ಆತ್ಮೀಯ ಸಾರಿಗೆ ನೌಕರ ಬಂಧುಗಳೇ, ತಮ್ಮೆಲ್ಲರಿಗೂ ಈ ದಿನದ ಶುಭೋದಯ. ನಾನು ಜಯರಾಮ್ ರಾಠೋಡ್ ಕಲಬುರಗಿಯಿಂದ. ವಿಚಾರ ಏನಪ್ಪಾ ಅಂತಂದರೆ, ಬಳ್ಳಾರಿ ವಿಭಾಗದ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರ್ಯಾರು ಚುನಾವಣೆಗೆ ಸ್ಪರ್ಧೆ ಮಾಡಬೇಕಾಗಿತ್ತು ಮಾಡ್ತಾ ಇದ್ದಾರೆ. ವ್ಯವಸ್ಥಿತವಾಗಿ ಚುನಾವಣೆ ಪ್ರಚಾರವೂ ಕೂಡ ನಡೀತಾ ಇದೆ. ಆದರೆ ಸಾರಿಗೆ ನೌಕರರ ಕೂಟದಿಂದ ಈ ಬಾರಿ ನಾವು ಪ್ರತ್ಯೇಕವಾಗಿ ತಂಡ ರಚನೆ ಮಾಡಿ ಅಲ್ಲಿ ಚುನಾವಣೆ ಸರ್ ಸ್ಪರ್ಧೆ ಮಾಡೋದಕ್ಕೆ ಹೋಗಿಲ್ಲ. ಕಾರಣ ಏನಪ್ಪಾ ಅಂತಂದರೆ, ಇವತ್ತಿನ ಈ ನೈಜ ಸ್ಥಿತಿಯನ್ನು ಅವಲೋಕನ ಮಾಡಿಕೊಂಡು, ನೌಕರರ ಅಂತರಾಳವನ್ನು ಅವಲೋಕನ ಮಾಡಿಕೊಂಡು, ಇವತ್ತೇನು ರಾಜ್ಯ ಸರ್ಕಾರ ಆಗಿರ್ಬೋದು ಅಥವಾ ಆಡಳಿತ ವರ್ಗದ ವೇತನ ವಿಮರ್ಶೆಯ ವಿಳಂಬ ನೀತಿಯನ್ನು ನೋಡಿ ನೌಕರರು ಬೇಸರದಲ್ಲಿದ್ದಾರೆ. ಯಾರು ಕೂಡ ಚುನಾವಣೆ ಮೂಡಲ್ಲಿ ಇಲ್ಲ. ಆ ಕಾರಣಕ್ಕೋಸ್ಕರ ನಾವು ಇಲ್ಲಿ ಪ್ರತ್ಯೇಕವಾಗಿ ಸಾರಿಗೆ ನೌಕರರ ಕೂಟ ಕೂಟದ ತಂಡ ರಚನೆ ಮಾಡೋದು ಬೇಡ ಅಂತ ಹೇಳಿ ಸರ್ವಾನುಮತದಿಂದ ನಿರ್ಧರಿಸಿ ಅಲ್ಲಿ ತಂಡ ರಚನೆ ಮಾಡಿಲ್ಲ ನಿಜ. ಆದರೆ ಕೆಲ ಪ್ರಾಮಾಣಿಕ ಮತ್ತು ನೌಕರರ ಪರವಾಗಿ ಕಾಳಜಿ ಇರುವಂಥ ಮುಖಂಡರುಗಳು ಈಗ ಪ್ರಗತಿಪರ ಸ್ನೇಹಜೀವಿ ತಂಡ ಅಂತ ಮಾಡ್ಕೊಂಡಿದ್ದಾರೆ. ಆ ತಂಡದಲ್ಲಿ ಒಂದಷ್ಟು ಜನ ಸ್ಪರ್ಧೆ ಮಾಡಿದ್ದಾರೆ. ಆದರೆ ಈ ಬಳ್ಳಾರಿ ಜಿ ಶಿವಕುಮಾರ್ ಮಾಜಿ ಅಧ್ಯಕ್ಷ ತನ್ನ ದುರಾಡಳಿತದ ಲೋಪವನ್ನ ತಾವೇ ಈ ವಿಡಿಯೋದಲ್ಲಿ ಒಪ್ಪಿಕೊಂಡಿರುವ ಹಾಗಿದೆ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ಯಾರೇ ಒಬ್ಬರು ಸದಸ್ಯರಾಗಿರುವಂಥವ್ರು ಯಾರು ಯಾರೇ ಆಗಿರಲಿ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ. ಆದರೆ ಈ ಜೂ ಜಿ ಶಿವಕುಮಾರ್ ತನ್ನ ಸೋಲಿನ ಭೀತಿಯಿಂದ ಕೆಲವೊಂದು ಕಡೆ A I T U C ಇಲ್ಲಿ ಸೋತೇ ಬಿಡುತ್ತೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ನೀವು ಯಾಕೆ ಸ್ಪರ್ಧೆ ಮಾಡಿದ್ರಿ, ನೀವು ಯಾಕೆ ಸ್ಪರ್ಧೆ ಮಾಡಿದ್ರಿ ಅಂತೇಳಿ ಸ್ಪರ್ಧೆ ಮಾಡಿರುವಂಥವ್ರನ್ನ ಹೆದರ್ಸುವಂಥ ಕೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಸಾರಿಗೆ ನೌಕರರ ಕೂಟದ ಮಹಿಳಾಮಣಿ ಮತ್ತು ಹುಟ್ಟು ಹೋರಾಟಗಾರ್ತಿ ಅಂತಂದ್ರೆ ತಪ್ಪಾಗ್ಲಾರ್ದು ಶ್ರೀಮತಿ ನಳಿನಾ ಮೇಡಮ್ರವರು ಈ ಒಂದು ಬಳ್ಳಾರಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ಆದರೆ ಈ ಜಿ ಶಿವಕುಮಾರ್ ಹತಾಶೆಗೊಂಡು ನಳಿನಾ ಮೇಡಮ್ ಅವರು ಸ್ಪರ್ಧೆ ಮಾಡೋದ್ರಿಂದ ಎಲ್ಲಿ ನಾವು ಸೋತ್ ಬಿಡ್ತೀವಿ ಅಂತ ಅನ್ಕೊಂಡು ನಳಿನಾ ಮೇಡಮ್ ಅವರು ಹಿಂದಿನ ಚುನಾವಣೆ ನಡೆದ ಕೆಲವೇ ದಿನಗಳಲ್ಲಿ ನಿರ್ದೇಶಕ ಸ್ಥಾನವನ್ನು ವಾಪಸ್ ತಗೊಂಡಿದ್ದಾರೆ.
ಅವರ ಅವಶ್ಯಕತೆಗೆ ಮತ್ತು ಅವರ ಆರ್ಥಿಕ ವ್ಯವಸ್ಥೆಗೆ ಅನುಗುಣವಾಗಿ ಅವರು ಬೇಕಾದಾಗ ವಾಪಸ್ಸು ತಗೊಂಡಿರ್ತಾರೆ, ಸಮಯ ಸಂದರ್ಭ ನೋಡಿ ಮತ್ತೆ ಸದಸ್ಯತ್ವ ಪಡ್ಕೊಂಡಿರ್ತಾರೆ. ಅವರು ಇದೇ ಸಂದರ್ಭಕ್ಕೆ ಸದಸ್ಯತ್ವ ಪಡ್ಕೋಬೇಕು, ಇದೇ ಸದ ಸಂದರ್ಭಕ್ಕೆ ಸದಸ್ಯತ್ವ ವಾಪಸ್ ಪಡ್ಕೋಬೇಕು ಅಂತ ಅನ್ನೋದಕ್ಕೆ ಪತ್ತಿನ ಸಹಕಾರ ಸಂಘ ಏನು ನಿಮ್ಮ ಮನೆ ಸ್ವತ್ತ ಅನ್ಕೊಂಡ್ರ ಜಿ ಶಿವಕುಮಾರ್? ಮಾತನಾಡಬೇಕಾದ್ರೆ ಮಾತಿನಲ್ಲಿ ಅರ್ಥ ಇರಬೇಕು. ಆಮೇಲೆ ಇನ್ನೊಂದು ವಿಚಾರ ಹೇಳ್ತಾರೆ, ವಿಜಯನಗರ ನಿನ್ನ ಹೊಸಪೇಟೆ ವಿಭಾಗದಲ್ಲಿ ಅಲ್ಲೂ ಕೂಡ ಪ್ರತ್ಯೇಕ ಸಹಕಾರ ಸಂಘ ತೆರಿತೀವಿ ಅಂತ ಹೇಳಿ ಹಿಂದಿನ ಚುನಾವಣೆಯಲ್ಲಿ ಪ್ರಚಾರ ಮಾಡಿದ್ರು. ಆದರೆ ಆ ಒಂದು ವಿಜಯನಗರ ವಿಭಾಗದಲ್ಲಿ ಒಂದು ಸಹಕಾರ ಸಂಘ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಕಾರಣ, ಅವತ್ತು ಸ್ಪರ್ಧೆ ಮಾಡಿರುವಂಥ ಅಭ್ಯರ್ಥಿಗಳು ಪರಾಜಿತರಾಗಲಿಲ್ಲ. ಆ ಕಾರಣಕ್ಕೋಸ್ಕರ ಅವರು ಪ್ರತ್ಯೇಕವಾಗಿ ಒಂದು ಹೊಸಪೇಟೆ ವಿಭಾಗದಲ್ಲಿ ಸಹಕಾರ ಸಂಘ ಮಾಡಲಿಲ್ಲ ಅಂತ ಅನ್ನೋದು ಸತ್ಯ. ಆದರೆ ಹಿಂದಿನ ಐದು ವರ್ಷದ ನಿಮ್ಮ ಆಡಳಿತಾವಧಿಯಲ್ಲಿ ತಾವು ಮಾಡಿದ್ದೇನು? ಅಲ್ಲಿ ನಾವು ಇನ್ನೇನು ಸಹಕಾರ ಸಂಘ ಉದ್ಘಾಟನೆ ಮಾಡಬೇಕಾಗಿತ್ತು, ಅಧಿಕಾರಿಗಳು ಅಲ್ಲಿ ನಮಗೆ ಕಚೇರಿ ಕೊಡಲಿಲ್ಲ. ನಿಮ್ಮ ವೈಫಲ್ಯತೆ ಇದು, ನಿಮ್ಮ ವೈಫಲ್ಯತೆ, ನಿಮ್ಮ ಆಡಳಿತಾವಧಿಯ ವೈಫಲ್ಯತೆಯನ್ನ ನೀವೇ ನೇರವಾಗಿ ಒಪ್ಕೊಂಡಿದ್ದೀರಾ. ಸೊ ನಿಮ್ಮ ಕೈಲೇ ಆಗೋದಿಲ್ಲ ಅಂತಲೂ ಒಪ್ಕೊಂಡಿದ್ದೀರಾ. ಅದಕ್ಕಿಂತ ಮುಖ್ಯವಾಗಿ ಸಾರಿಗೆ ನೌಕರರ ಧ್ಯೇಯ ಉದ್ದೇಶಗಳನ್ನು ನೀವು ಇವತ್ತು ಮಟಾಶ್ ಮಾಡಿದ್ದೀರಾ, ಮುಟ್ಟುಗೋಲು ಹಾಕಿದ್ದೀರಾ, ಇವತ್ತು ಸ್ವಾಭಿಮಾನದ ಬದುಕನ್ನ ಕಳೆದಿದ್ದೀರಾ. ಆದ್ರಿಂದ ನಾನು ಹೇಳೋದಷ್ಟೇ, ಈ ರಾಜ್ಯದಲ್ಲಿ ಎಲ್ಲ ಕಡೆನೂ ಅಷ್ಟೇ ಈ ಕಮ್ಯುನಿಸ್ಟ್ ಸಂಘಟನೆಗಳನ್ನು ಈಗಾಗಲೇ ಎಲ್ಲ ಪ್ರಬುದ್ಧ ನೌಕರರು ತಿರಸ್ಕಾರ ಮಾಡಿದ್ದಾರೆ. ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಎಂಬಂತೆ ಹಟ್ಟಿ ಚಿನ್ನದ ಗಣಿಯಲ್ಲಿ ಸುಮಾರು ನಲವತ್ತು ವರ್ಷದ ದುರಾಡಳಿತಕ್ಕೆ ಇವತ್ತು ತಿಲಾಂಜಲಿ ಹಾಡಿದ್ದಾರೆ. ಅದೇ ರೀತಿ ಬಳ್ಳಾರಿ ಮತ್ತು ವಿಜಯನಗರ ವಿಭಾಗದ ಪ್ರಬುದ್ಧ ಸಾರಿಗೆ ನೌಕರರ ಸಾರಿಗೆ ನೌಕರರಾದ ತಾವು ಈ ಒಂದು ಕಮ್ಯುನಿಸ್ಟ್ ಸಂಘಟನೆಯನ್ನು ಕೂಡಲೇ ಈ ಬಾರಿ ಚುನಾವಣೆಯಲ್ಲಿ ತಿರಸ್ಕಾರ ಮಾಡಿ ಇದನ್ನು ಕಸದ ಬುಟ್ಟಿಗೆ ಹಾಕಬೇಕು. ಮತ್ತು ಈ ಒಂದು ಕಮ್ಯುನಿಸ್ಟ್ ಸಂಘಟನೆಯನ್ನು ಬಿಟ್ಟು ಇನ್ನುಳಿದ ಯಾವುದೇ ಸಂಘಟನೆಯಲ್ಲಿ ಸ್ಪರ್ಧೆ ಮಾಡಿರುವಂಥ ಅಭ್ಯರ್ಥಿಗಳು, ನೌಕರರ ಪರ ಹಿತಚಿಂತಕರು ಯಾರಿದ್ದಾರೆ ಅಂಥವ್ರನ್ನ ನೀವು ಆಯ್ಕೆ ಮಾಡಿ, ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. ಆದರೆ ಈ ಕಮ್ಯುನಿಸ್ಟಿಂದ ಸ್ಪರ್ಧೆ ಮಾಡಿರುವಂಥವ್ರಿಗೆ ನೀವು ಮತದಾನ ಮಾಡೋದ್ರಿಂದ ಇನ್ನಷ್ಟು ಇವರಿಗೆ ನಮ್ಮ ಮೇಲೆ ಗದಪ್ರಹಾರ ಮಾಡೋದಕ್ಕೆ, ದಬ್ಬಾಳಿಕೆ ಮಾಡೋದಕ್ಕೆ, ಮತ್ತು ನಮ್ಮ ಹಕ್ಕುಗಳನ್ನು ಕಿತ್ಕೊಂಡು ತಿನ್ನೋದಕ್ಕೆ ಇವರಿಗೆ ಅನುಕೂಲ ಮಾಡಿಕೊಟ್ಟಂತಾಗ್ತದೆ ಅಂತೇಳಿ ಬಳ್ಳಾರಿ ಮತ್ತು ವಿಜಯನಗರದ ಸಮಸ್ತ ಸಾರಿಗೆ ನೌಕರ ಹಿರಿಯರು, ಕಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಲ್ಲಿ ಮತ್ತು ಅಧಿಕಾರಿಗಳಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ ಜಯರಾಮ್ ರಾಠೋಡ್, ಕಲಬುರಗಿಯಿಂದ.
ದಯವಿಟ್ಟು ಅರ್ಥ ಮಾಡಿಕೊಂಡು ಮತದಾನ ಮಾಡಿ. ಆದರೆ ಕಮ್ಯುನಿಸ್ಟನ್ನು ಹೊರತುಪಡಿಸಿ ಇನ್ನುಳಿದ ಪ್ರಬುದ್ಧ ಮತ್ತು ನೌಕರರ ಹಿತಚಿಂತಕರನ್ನ ಆಯ್ಕೆ ಮಾಡಬೇಕು ಅಂತೇಳಿ ಕಳಕಳಿಯಿಂದ ಮತ್ತೊಮ್ಮೆ ವಿನಂತಿಸ್ಕೊಳ್ತೇನೆ. ಧನ್ಯವಾದಗಳು.